ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಇವತ್ತಿನ ವ್ಲಾಗಲ್ಲಿ ಡೈಲಿ ವ್ಲಾಗೇ ಮಾಡ್ತಾಯಿದ್ದೀನಿ, ರೆಸಿಪೀಸ್ ಶೇರ್ ಮಾಡ್ತಾಯಿದ್ದೀನಿ ಆ್ಯಂಡ್ ಮಗು ಫುಡ್ ರೆಸಿಪಿನೂ ಶೇರ್ ಮಾಡ್ತಿದ್ದೀನಿ. ಆ್ಯಂಡ್ ನಾನು ವರಮಹಾಲಕ್ಷ್ಮಿ ಹಬ್ಬಕ್ಕೆ ತೊಗೊಂಡಿರ್ತಕ್ಕಂಥ ಗೋಲ್ಡ್ ಕಾಸಿನ ಸರ ಏನಿದೆ ಹಬ್ಬಕ್ಕೆ ಹಾಕಿದ್ದು, ಅದನ್ನು ಕೂಡ ಶೇರ್ ಮಾಡ್ತಿದ್ದೀನಿ. ಸೊ ಕೊನೆ ತನಕ ನೋಡಿ, ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ಆ್ಯಂಡ್ ಯಾರೇನೂ ಫಾಲೋ ಮಾಡಿಲ್ಲ, ಪ್ಲೀಸ್ ಫಾಲೋ.
ನಾನು ನಿಮಗೆ ಒಂದು ಟಿಪ್ಸ್ನ ಶೇರ್ ಮಾಡ್ತೀನಿ ಇದರಲ್ಲಿ ಇವತ್ತಿನ ವೀಡಿಯೋದಲ್ಲಿ. ಏನು ಗೊತ್ತಾ, ಈ ಥರ ಬೀನ್ಸ್ ಅಥವಾ ಗೌರಿಕಾಯಿ ಮತ್ತು ಬೆಂಡೆಕಾಯಿನ ತೊಗೊಬರ್ತೀವಲ್ಲ, ಆ ಟೈಮಲ್ಲಿ ಒಂದೊಂದೇ ಕಟ್ ಮಾಡ್ತಾ ಕೂತ್ಕೊಂಡ್ರೆ ತುಂಬ ಟೈಮ್ ಆಗುತ್ತೆ ಅಲ್ವಾ. ಸೊ ಹಾಗಾಗಿ ಕ್ಲೀನಾಗಿ ಆ ಕಡೆ ಈ ಕಡೆ ನೋಡಿಕೊಂಡು ಹುಳ ಇದೆಯಾ ಇಲ್ವಾ ಅಂತ ಗೊತ್ತಾಗ್ಬಿಡುತ್ತೆ ಸ್ಟಾರ್ಟಿಂಗಲ್ಲೇ, ಅರ್ಧದಲ್ಲೆಲ್ಲ ನೋಡಿಕೊಂಡ್ರೆ ಕ್ಲೀನಾಗಿ. ಸೊ ಅದಾದಮೇಲೆ ನಾವು ಕೈಲೇ ಕ್ಲೀನಾಗಿ ಅದನ್ನು ಬಿಡಿಸ್ತಾ ಬಿಡಿಸ್ತಾ ಜೋಡಿಸ್ಕೊಂಡು ಈ ಥರ ಎರಡೆರಡು ರಬ್ಬರ್ ಆ ಕಡೆ ಒಂದು ಈ ಕಡೆ ಒಂದು ರಬ್ಬರ್ ಹಾಕ್ಕೊಂಡು, ಡಿಸ್ಕೋ ರಬ್ಬರ್ ಬರುತ್ತಲ್ಲ ಅದನ್ನು ಹಾಕ್ಕೊಂಡು ನಾವು ಈ ಥರ ಕಟ್ ಮಾಡೋದ್ರಿಂದ ಒಂದೇ ಥರ ಈಕ್ವಲಾಗಿ ಬರುತ್ತೆ ಆ್ಯಂಡ್ ಈಸಿನೂ ಕೂಡ, ಬೇಗನೂ ಕೆಲಸ ಆಗೋಗುತ್ತೆ. ಸೊ ಒಂದೊಂದೇ ಒಂದೊಂದೇ ನಿಧಾನ ಕಟ್ ಮಾಡ್ತಿದ್ರೆ ತುಂಬಾ ಟೈಮ್ ಆಗೋಗುತ್ತಲ್ವ. ಸೊ ಆಮೇಲೆ ಕೇರ್ಫುಲ್ಲಾಗಿ ರಬ್ಬರ್ ಬ್ಯಾಂಡನ್ನ ತೆಗೆದಿಟ್ಕೊಂಡ್ರಾಗತ್ತೆ. ಸೊ ತುಂಬಾ ಟೈಮ್ ಸೇವ್ ಆಗುತ್ತೆ ಅಂತ ಹೇಳ್ಬೋದು. ಅಡುಗೆ ಮಾಡೋದ್ರಲ್ಲಂತೂ ಬೇಗ ಬೇಗ ಆದರೆ ಎಷ್ಟು ಈಸಿ ಅನಿಸುತ್ತಲ್ವ. ಸೊ ಈ ಥರ ರಬ್ಬರ್ಗಳನ್ನ ಎತ್ತಿಟ್ಕೋಬೇಕು. ಆಮೇಲೆ ಮಧ್ಯದಲ್ಲಿ ಏನಾದರೂ ಕಾಣಿಸ್ ಕಾಣಿಸುತ್ತೆ ಹುಳಗಳೇನಾದರೂ ಇದ್ದಾಗ ಅದನ್ನು ಕೂಡ ತೆಗೆದಾಕೋಬೋದು. ನನಗಂತೂ ತುಂಬ ಈಸಿ ಆಗುತ್ತೆ. ಇದನ್ನು ಇನ್ಸ್ಟಾಗ್ರಾಮಲ್ಲಿ ಕೂಡ ಶೇರ್ ಮಾಡಿದ್ದೀನಿ. ಸೊ ನೋಡಿ, ಎಲ್ಲ ಒಂದೇ ಥರ ಕ್ಲೀನಾಗಿ ಕಟ್ಟಾಗುತ್ತೆ, ಬೇಗನೂ ಕಟ್ಟಾಗುತ್ತೆ, ಟೈಮ್ ಕೂಡ ಸೇವ್ ಆಗುತ್ತೆ. ಸೊ ನಾನಿವತ್ತು ಗೋರಿಕಾಯಿ ಪಲ್ಯ ಮತ್ತು ಅದರದ್ದೇ ರಸಮ್ ಮಾಡ್ತಾಯಿದ್ದೀನಿ. ರಸಮ್ ಅಂದರೆ ಇದಕ್ಕೇನೂ ಆಗ್ತಾಯಿಲ್ಲ, ಸಿಂಪಲ್ಲಾಗಿ ರಸಮ್ಮು ಮತ್ತು ಪಲ್ಯ ಮಾಡ್ತಾಯಿದ್ದೀನಿ. ಪಲ್ಯಕ್ಕೆ ಅಂತೇಳಿ ಸಾಸಿವೆ ಜೀರಿಗೆನ ಹಾಕ್ಕೋತಾ ಇದ್ದೀನಿ ಫಸ್ಟ್ ಒಂದು ಕಡಾಯಿ ಇಟ್ಕೊಂಡು. ಸೊ ಜಾಸ್ತಿ ಮಸಾಲಾಸ್ ನಾನು ಜಾಸ್ತಿ ಯೂಸ್ ಮಾಡಲ್ಲ, ನೀವು ನನ್ನ ವೀಡಿಯೋಗಳಲ್ಲಿ ನೋಡಿರ್ತೀರ. ಸೊ ಅದಾದಮೇಲೆ ಹಸಿಮೆಣ್ಸಿನ್ಕಾಯಿ ಹಾಕ್ಕೊಳ್ತಾ ಇದ್ದೀನಿ. ಹಸಿಮೆಣ್ಸಿನ್ಕಾಯಿ ಎಲ್ಲ ಹೋಗಿ ಕೆಂಪು ಮೆಣಸಿನ್ಕಾಯಿ ಆಗ್ಬಿಟ್ಟಿದೆ. ತುಂಬ ಟೈಮ್ ಆಗಿತ್ತು ತಂದುಬಿಟ್ಟು, ಇನ್ನು ಇವಾಗ ಮಳೇಲಿ ಒಣಗಿಸಿ ಡ್ರೈ ಮಾಡೋಕ್ಕೂ ಆಗಲ್ಲ ಅಂಥೇಳಿ. ಅದಾದಮೇಲೆ ಸ್ವಲ್ಪ ಆನಿಯನ್ ಹಾಕ್ಕೊಂಡು ಫ್ರೈ ಮಾಡ್ಕೊತೀನಿ. ಫ್ರೈ ಮಾಡ್ಕೊಂಡಾದಮೇಲೆ ತೊಗರಿಬೇಳೆ ಮತ್ತು ಇದೇನಿದು ಗೌರಿಕಾಯಿನ ಕುಕ್ ಮಾಡ್ಕೊಂಡಿದ್ದೀನಿ ಸ್ವಲ್ಪ ಉಪ್ಪು ಹಾಕಿ. ನಾನು ಇದನ್ನು ಮುಂಚೆ ತಿಂತಾ ಇರಲಿಲ್ಲ ಆ್ಯಕ್ಚುಲಿ ಹೇಳಬೇಕಂದ್ರೆ. ಸೊ ಇದರಲ್ಲೂ ಕೂಡ ಮಿಲ್ಕ್ ಇನ್ಕ್ರೀಸ್ ಆಗುತ್ತೆ, ಬ್ರೆಸ್ಟ್ ಮಿಲ್ಕ್ ಅಂತ ನಮ್ಮ ಮಮ್ಮಿ ಯಾವಾಗಲೂ ನನ್ನ ಬಾಣತನದ ಟೈಮಲ್ಲಿ ಈವ್ನಿಂಗ್ ಟೈಮು ಇಲ್ಲ ಅನ್ನದ ಜೊತೆ ರಸಮ್ ಮಾಡೋರಲ್ಲ, ಆ ಅನ್ನಕ್ಕೆ ಬರೀ ಇದು ಕೊಡಬೇಕಲ್ಲ ಅಂತ ಹೇಳ್ಬಿಟ್ಟು ರಸಮ್ನ ಈ ಥರ ಪಲ್ಯ ಮಾಡಿಕೊಡೋರು. ಆವಾಗಲಿಂದ ಅಡಿಕ್ಟ್ ಆಗಿಬಿಟ್ಟಿದ್ದೀನಿ ಈ ಪಲ್ಯಕ್ಕೆ. ಸೊ ತುಂಬ ರೇರ್ ತೊಗೊಂಬರಲ್ಲ, ನೀವು ನೋಡಿರ್ತೀರ ನಮ್ಮ ವ್ಲಾಗ್ಗಳಲ್ಲಿ ಜಾಸ್ತಿ ತೊಗೊಂಬರಲ್ಲ ಇದನ್ನು. ಸೊ ಅದಕ್ಕೆ ಸ್ವಲ್ಪ ಆಮೇಲೆ ಅದು ಫ್ರೈ ಆದಂಗೆ ಆದಮೇಲೆ ಸ್ವಲ್ಪ ಕಾಯಿ ತುರಿ ಹಾಕ್ತೀನಿ. ಬೇಕಂದರೆ ಆಪ್ಷನಲ್ಲಿ ನೀವು ಕೊತ್ತಂಬರಿ ಸೊಪ್ಪು ಕೂಡ ಹಾಕ್ಕೋಬೋದು. ಅದಾದಮೇಲೆ ಅದರ ರಸ ಇದೆಯಲ್ವ, ಅದನ್ನೇ ರಸಮ್ ಮಾಡೋಣ ಅಂತೇಳಿ ಅದಕ್ಕೇನು ಎಕ್ಸ್ಟ್ರಾ ನಾನು ಮಸಾಲೆ ಎಲ್ಲ ರುಬ್ಬಕ್ಕೆ ಹೋಗ್ತಾಯಿಲ್ಲ. ನಾರ್ಮಲಾಗಿ ಆಯಿಲ್ ಹಾಕ್ತಾಯಿದ್ದೀನಿ. ಆಯಿಲಿಗೆ ಸಾ ನಾರ್ಮಲ್ ಎಲ್ಲ ಟೈಮಲ್ಲೂ ಸಾಸಿವೆ ಜೀರಿಗೆ ಅಂತೂ ಮಸ್ಟ್ ನಾನು ಯೂಸ್ ಮಾಡೇ ಮಾಡ್ತೀನಿ. ಸೊ ಅದಾದಮೇಲೆ ಅದಕ್ಕೆ ಒಣಮೆಣ್ಸಿನ್ಕಾಯಿನ ಹಾಕೋ ಹೋಗ್ತಾಯಿಲ್ಲ, ಹಸಿಮೆಣ್ಸಿನ್ಕಾಯಿನೇ ಹಾಕ್ತಾಯಿದ್ದೀನಿ.
ಸ್ವಲ್ಪ
ಹಸಿಮೆಣ್ಸಿನ್ಕಾಯಿ ಹಾಕ್ಬಿಟ್ಟು ಫ್ರೈ ಮಾಡಿಬಿಟ್ಟು ಆ ರಸ ಇದೆಯಲ್ವ, ಬೇಳೆ ಬೆಂದಿದ್ದು ಮತ್ತು ಗೋರಿಕಾಯಿ ಬೆಂದಿದ್ದು, ಆ ರಸನ ಹಾಕ್ಬಿಟ್ಟು ಕುದಿಸ್ತೀನಿ. ಅದಕ್ಕೆ ಸ್ವಲ್ಪ ಹುಣಸೆಹಣ್ಣು ಹಾಕ್ತೀನಿ. Because ಈ ಹಸಿಮೆಣ್ಸಿನ್ಕಾಯಿ ತುಂಬ ಖಾರ ಆಗಿರುತ್ತಲ್ವ, ಸ್ವಲ್ಪ ಹುಳಿ ಹಾಕ್ಕೊಂಡ್ರೆ ನಿಂಬೆಹಣ್ಣು ಕೂಡ ನಾವು ಹಾಕ್ಕೋಬೋದು, ನಿಂಬೆಹಣ್ಣಿಲ್ಲ ಅಂದರೆ ಹುಣಸೆಹಣ್ಣು ಹಾಕ್ಕೋಬೋದು. ಸಿಂಪಲ್ಲಾಗಿ ರಸಮು ಕುಡಿಯೋದಕ್ಕಂತೂ ತುಂಬ ಚೆನ್ನಾಗಿರುತ್ತೆ. ಅನ್ನಕ್ಕೆ ಸ್ವಲ್ಪ ತೆಳು ತೆಳು ಅಂತ ಅನಿಸುತ್ತೆ, ಬಟ್ ತುಂಬ ಟೇಸ್ಟಿಯಾಗಿರುತ್ತೆ. ರಸನ ಯಾಕೆ ಎಸಿಬೇಕು ಅಂತೇಳಿ ನಾನು ಯಾವಾಗಾದರೂ ಈ ಥರ ಬಸ್ಸಾರು ಮಾಡಿದಾಗ ಈ ಥರ ಮಾಡ್ಕೋತೀನಿ. ಮಸಾಲೆ ಎಲ್ಲ ಇಲ್ಲ ಅಂದಮೇಲೆ ಇದನ್ನು ಬೇಕಾದರೆ ನೀವು ರುಬ್ಬಕ್ಕಾದರೂ ಹಾಕ್ಕೋಬೋದು, ಇಲ್ಲ ತುಂಬ ತೆಳುವಿದೆ ಅಂದಾಗ ಪಲ್ಯನ ಸ್ವಲ್ಪ ಇದಕ್ಕೆ ಮಿಕ್ಸ್ ಮಾಡ್ಕೋಬೋದು. ತುಂಬ ಚೆನ್ನಾಗಿರುತ್ತೆ ಟೇಸ್ಟಿಯಾಗಿ. ನೀವು ಟ್ರೈ ಮಾಡಿರ್ತೀರ, ನಾನೇನು ಹೇಳ್ಕೊಡೋ ಅಂಥದ್ದಿಲ್ಲ, ಬಟ್ ನಾನು ಮಾಡೋದನ್ನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಈ ಕಡೆ ಸಾಂಬಾರು ಕುದೀತಾ ಇದೆ, ಈ ಕಡೆ ರೈಸ್ ಆಗಿದೆ, ಈ ಕಡೆ ಪಲ್ಯ ಕೂಡ ರೆಡಿ ಆಗಿದೆ. ಊಟ ಮಾಡಬೇಕು, ಬಟ್ ಊಟ ಮಾಡೋಕ್ಕೆ ಮುಂಚೆ ಅವಳ ಅಡುಗೆನ ಅವಳಿಗೆ ಫುಡ್ನ ಪ್ರಿ ಪ್ರಿಪೇರ್ ಮಾಡಬೇಕು. ಅದನ್ನು ಕೂಡ ನಿಮ್ಮ ಜೊತೆ ಹೇಳ್ಕೊತೀನಿ ಒಂದೊಂದು ದಿನ. ಸೊ ಮೊದಲಿಗೆ ನಾನಿಲ್ಲಿ ಕ್ಯಾರೆಟು ಮತ್ತು ಆಲೂಗೆಡ್ಡೆನ ಬೇಯಿಸಿಟ್ಕೊಂಡಿದ್ದೀನಿ ಕುಕ್ ಮಾಡಿ. ಅದನ್ನು ಕ್ಲೀನಾಗಿ ಸ್ಮ್ಯಾಶ್ ಮಾಡ್ಕೋಬೇಕಾಗತ್ತೆ. ನಾನು ಬೇರೆ ಸಪ್ರೇಟ್ ವೀಡಿಯೋಗಳಲ್ಲಿ ಬೇಬಿ ಫುಡ್ ಅಂತ ಹಾಕಿದ್ದೀನಿ, ಬಟ್ ಒಬ್ಬೊಬ್ಬರು ಕೇಳ್ತಾರೆ ಏನು ತಿನ್ನಿಸ್ತೀರಾ ಅಂತೆಲ್ಲ. ಸೊ ಹಾಗಾಗಿ ಕೂಡ ಇದನ್ನು ಶೇರ್ ಮಾಡ್ಕೋತೀನಿ. ಸೊ ಇದನ್ನು ಕ್ಲೀನಾಗಿ ಸ್ಮ್ಯಾಶ್ ಮಾಡ್ಕೊಂಡಾದ್ಮೇಲೆ ಸ್ಮ್ಯಾಶ್ ಥರ ಆಗಬೇಕು.
ಫುಲ್
ನೀವು ಸಿಕ್ಸ್ ಮಂತ್ ಆದಮೇಲೆ ಬೇಬಿಗೆ ಸಿಕ್ಸ್ ಮಂತ್ ಪ್ಲಸ್ಸಿಂದ ಈ ಫುಡ್ನ ಕೊಡಬಹುದು. ಸೊ ಸ್ವಲ್ಪ ಒಂದು ನೈನ್ ಮಂತ್ವರೆಗೂ ಕ್ಲೀನಾಗಿ ಗ್ರೈಂಡ್ ಮಾಡ್ಕೋಬೇಕಾಗತ್ತೆ. ಅದಾದಮೇಲೆ ನೈನ್ ಮಂತ್ ಆದಮೇಲೆ ಸ್ವಲ್ಪ ಸ್ಮ್ಯಾಶ್ ಮಾಡಿ ಕೊಡೋದಕ್ಕೆ ಸ್ಟಾರ್ಟ್ ಮಾಡ್ತೀವಲ್ಲ, ಸ್ವಲ್ಪ ಸ್ವಲ್ಪ ಪುಡಿ ಪುಡಿ ಥರ ಇದ್ದರೆ ಚೆನ್ನಾಗಿರುತ್ತೆ. ಅದಾದಮೇಲೆ ರವೆ ಬರುತ್ತೆ ಗೊತ್ತಾ, ಸಣ್ಣ ರವೆನೇ ಆಗಬೇಕು, ಬಿಳಿ ರವೆ. ಅದನ್ನು ಸ್ವಲ್ಪ ಫ್ರೈ ಮಾಡ್ಕೋಬೇಕು. ನೀವು ತುಪ್ಪದಲ್ಲಿ ಮುಂಚೆ ಹಾಕಿ ಫ್ರೈ ಮಾಡಿಕೊಂಡ್ರು ಓಕೆ, ಇಲ್ಲಾಂದರೆ ಆಮೇಲೆ ಸ್ವಲ್ಪ ಹುರಿದಾದ್ಮೇಲೆ ಈ ಥರ ಫ್ರೈ ಮಾಡಿಕೊಂಡ್ರೆ ಬೇಗ ಇದಾಗುತ್ತೆ. ಸೊ ಅದಾದಮೇಲೆ ಅದಕ್ಕೆ ಸ್ವಲ್ಪ ನೀರು ಹಾಕ್ಕೊಂಡು ಅದನ್ನು ಕ್ಲೀನಾಗಿ ಬಾಯ್ಲ್ ಮಾಡ್ಕೋಬೇಕಾಗುತ್ತೆ, ಕುಕ್ ಮಾಡ್ಕೋಬೇಕಾಗತ್ತೆ ರವೆನ. ಸಣ್ಣ ರವೆ ಆದರೆ ಬೇಗ ಕುಕ್ ಆಗುತ್ತೆ, ದಪ್ಪ ರವೆ ಆದರೆ ತಿನ್ನೋಕ್ಕೂ ಮಕ್ಳಿಗೆ ಬಾಯಿ ಬಾಯಿಗೆ ಸಿಗುತ್ತೆ. ಅತಿಯಾದಂಥ ಸೂಜಿ ರವೆ ಅಂತ ಹೇಳ್ತಾರಲ್ಲ, ಚಿರೋಟಿ ರವೆ ಸಮಥಿಂಗ್ ಆ ಥರದನ್ನು ಯೂಸ್ ಮಾಡಿದ್ರೆ ಬೆಟರ್ ಅಂತ ಹೇಳ್ಬೋದು. ಆ ತುಪ್ಪದಲ್ಲಿ ಸ್ವಲ್ಪ ಕ್ಲೀನಾಗಿ ಫ್ರೈ ಮಾಡ್ಕೋಬೇಕಾಗತ್ತೆ. ಫ್ರೈ ಮಾಡ್ಕೊಂಡಾದಮೇಲೆ ನೀರು ಹಾಕಿ ಕುದಿಸ್ತೀರಲ್ವ ಈ ಕೇಸರಿ ಭಾತ್ ಆ ಥರದ್ದೆಲ್ಲ, ಹಾಗೆ ಕುದಿಸ್ಕೊಂಡ್ಮೇಲೆ ನೀವು ಈ ಮಿಕ್ಸ್ ಮಾ ಇದನ್ನ ಸ್ಮ್ಯಾಶ್ ಮಾಡಿ ಇಟ್ಕೊಂಡಿರ್ತೀರಲ್ಲ ಆಲೂಗೆಡ್ಡೆ ಮತ್ತು ಕ್ಯಾರೆಟ್ನ, ಅದರೊಳಗೆ ಹಾಕ್ಬಿಟ್ಟು ಮಿಕ್ಸ್ ಮಾಡಿ ಅದನ್ನೊಂದು ಫ ಟೂ ತ್ರೀ ಮಿನಿಟ್ಸ್ ಒಂದು ಲೋ ಫ್ಲೇಮಲ್ಲಿ ಕ್ಲೀನಾಗಿ ಮಿ ಬೈಂಡ್ ಆಗಬೇಕದು. ಮಿಕ್ಸಪ್ ಮಾಡಿಬಿಟ್ಟು ನೀವು ಕುದಿಸಿ ಮಕ್ಕಳಿಗೆ ಕೊಡೋದ್ರಿಂದ ತುಂಬಾ ಒಳ್ಳೆಯದು. ಯಾಕೆಂದರೆ ರಾಗಿ ಸರಿನೇ ಕೊಡ್ತಾಯಿದ್ರೆ ಈ ಥರ ತರಕಾರಿಗಳು ಕೂಡ ಮಕ್ಕಳು ಬಾಡಿ ಒಳಗೆ ಹೋಗ್ತಾಯಿದ್ರೆ ಕಾನ್ಸ್ಟಿಪೇಷನ್ ಪ್ರಾಬ್ಲಮ್ ಆಗೋಲ್ಲ, ಮೋಷನ್ನು ಈಸಿಯಾಗಿ ಹೋಗ್ತಾರೆ. ನನಗೆ ಯಾರೋ ಮೊನ್ನೆ ಇನ್ಸ್ಟಾಗ್ರಾಮಲ್ಲಿ ಇದು ಮಾಡ್ತಾಯಿದ್ರು, ನಾನು ಮೂರು ಸತಿ ರಾಗಿ ಸರಿ ಕೊಡ್ತೀನಿ, ಮೋಷನ್ ಗಟ್ಟಿ ಮಾಡುತ್ತೆ ಮಗು ಅಂತ. ನೀವು ಈ ಥರ ಫ್ರೂಟ್ಸು ವೆಜಿಟೇಬಲ್ಸ್ ಎಲ್ಲ ಮಿಕ್ಸ್ ಮಾಡಿ ಕೊಟ್ಟಾಗ ಅದು ಕಾರ್ಬೋಹೈಡ್ರೇಟ್ ಆಗಿರುತ್ತಲ್ವ, ಪೋಟಿನ ಹೊಟ್ಟೆ ಒಳಗಡೆ ಸೇದದಂಗೆ ಮಾಡಿ ಪೋಟಿ ಬರೋದಕ್ಕೆ ತುಂಬ ಹಿಂಸೆ ಆಗುತ್ತೆ, ನಮಗೆ ಎಷ್ಟು ಕಷ್ಟ ಆಗುತ್ತೆ ಅಲ್ವಾ. ಸೊ ಮಕ್ಳಿಗೆ ಇನ್ನೂ ತುಂಬ ಕಷ್ಟ ಆಗಿಬಿಡುತ್ತೆ. ಸೊ ಈ ಥರ ಏನಾದರೂ ವೆಜಿಟೇಬಲ್ಸ್ ಆ ಥರ ಎಲ್ಲ ಕೊಡ್ತಾಯಿದ್ರೆ ಎಲ್ಲ ಮಿಕ್ಸಾಗಿ ನಮಗೆ ಕಾರ್ಬೋಹೈಡ್ರೇಟ್ಸ್ ಆಗಿರ್ಬೋದು, ಫೈಬರ್ ಆಗಿರ್ಬೋದು, ಮಿನರಲ್ಸ್ ಆಗಿರ್ಬೋದು, ವಿಟಮಿನ್ಸ್ ಆಗಿರ್ಬೋದು, ಎಲ್ಲ ನಮ್ಮ ಬಾಡಿಗೆ ಈಕ್ವಲಾಗಿ ಹೋದಾಗ ಎಲ್ಲ ಇದಾಗುತ್ತೆ. ಮಕ್ಕಳಿಗೆ ಎಸ್ಪೆಷಲಿ ಎಲ್ಲ ಮಿಕ್ಸ್ ಇರಬೇಕು, ಒಂದೇ ಥರದಿದ್ದರೆ ಚೆನ್ನಾಗಿರಲ್ಲ. ಸೊ ನಾನು ಡೈಲಿ ಡೈಲಿ ಒಂದೊಂದು ಥರ ಡಿಫ್ರೆಂಟ್ ಈ ಥರ ಫುಡ್ಗಳನ್ನ ಇವಾಗ ಮಾಡಿಕೊಡ್ತೀನಿ. ನಿಮ್ಗೇನಾದರೂ ಮಗು ಫುಡ್ಗಳು ಡೈಲಿ ನನ್ನ ವ್ಲಾಗಲ್ಲಿ ಆ್ಯಡ್ ಮಾಡಬೇಕಂದ್ರೆ ಕಮೆಂಟ್ ಮಾಡಿ, ನಾನು ಆ್ಯಡ್ ಮಾಡ್ತಾ ಹೋಗ್ತೀನಿ. ಇಲ್ಲಾಂದರೆ ನಾನೇ ಮಾಡ್ತಾಯಿದ್ರೆ ಸೊ ಇದನ್ನು ಇದು ಮಾಡ್ತಾರೆ ಆ ಥರ ಎಲ್ಲ ನಿಮ್ಗೆ ಅನಿಸುತ್ತಲ್ವ. ಬೇಬಿ ಫುಡ್ನು ಶೇರ್ ಮಾಡಿದರೆ ನಾನು ಡೈಲಿ ಅವಳಿಗೆ ಯಾವುದಾದ್ರೂ ಒಂದು ಫುಡ್ ಕೊಡೋದನ್ನು ಶೇರ್ ಮಾಡ್ತೀನಿ. ರಾಗಿ ಸರಿ ಜೊತೆಗೆಲ್ಲ ಏನೇನೆಲ್ಲ ಹಾಕ್ಬಿಟ್ಟು ವೆಜಿಟೇಬಲ್ ಫ್ರೂಟ್ಸ್ ಎಲ್ಲ ಮಾಡಿಕೊಡ್ತೀನಿ.
ಅಪ್ಪು, ಅಮ್ಮ ಬೈತಾಳ ನಿನಗೆ? ಹಾಂ, ಬೈತಾಳ? ಏನಂತ ಬೈತಾಳಪ್ಪು? ಏನಂತ ಬೈತಾಳೆ ಚಿನ್ನಿ? ಹಂಗೆ ಬೈತಾಳಾ? ಅದು ಬೈಯೋದ? ಅದು ಹೊಡಿತಾಳ ನಿಂಗೆ? ಅಮ್ಮ ಹೊಡಿತಾಳಾ? ಹೊಡಿತಾಳ ಅಮ್ಮ? ಹಾಂ, ಹೆಂಗೆ ಬೈತಾಳೆ? ಹೆಂಗೆ ಬೈತಾಳೆ? ಹೆಂಗೆ ಬೈತಾಳೆ ಅಮ್ಮ? ಬೈತಾಳಾ? ಬೈತಾಳ ಅಮ್ಮ? ಬೈತಾಳ? ಬೈಯಲ್ವಾ? ಬೈಯಲ್ವಾ ಅಮ್ಮ? ಪುತ್ತ ಕೊಡು, ಒಂದು ಪುತ್ತ ಕೊಡು. ಹ್ಞೂ, ಮುದ್ದು ಕಣ. ಮುದ್ದು ಅಂದಿ, ಮುದ್ದು ಅಂದಿದ್ದು ಕ್ಲಾಪ್ಸ್ ಹೊಡಿತಿದ್ಯಾ? ಹೆಂಗೆ ಕ್ಲಾಪ್ಸ್ ಹೊಡೆದೆ? ನನ್ನ ಮುದ್ದು ಬಂಗಾರ ಇದು. ಗುಡ್ಗಲ್ ಗುಡ್ಗಲ್. ಲೈಟ್ ಬೆಳಕಿಗೆ ಸ್ವಲ್ಪ ಇದಾಗ್ತಾ ಇದೆ. ಇದು ಎರಡು ಕಾಸಿನ ಸರನೇ ನಾನು ತೊಗೋಬೇಕು ಅಂತ ಆಸೆ ಆಗಿದ್ದಿತ್ತು. ಸೊ ಕಾಸಿನ ಥರ ಕಾಸಿನ ಸರ ಎರಡು ಒಂದು ಸರಿ ಬೇರೆ ಥರ ನೋಡಿದ್ದೆ. ಏನಮ್ಮ, ಸೊ ಇದೇ ಥರ ತೊಗೋಬೇಕಂತ. ಬಟ್ ಮುಂಚೆ ನೋಡಿದಾಗ ಏನಿತ್ತು ಬೇರೆ ಥರ ಇತ್ತು. ಸರಿ, ಸೊ ಇವಾಗ ಒಂದು ಸಿಕ್ಸ್ ಮಂತಿಂದನೂ ನೋಡ್ತಾ ಇದ್ದೆ. ಸರಿ ತೊಗೋಬೇಕು, ಯಾವಾಗಾದರೂ ತೊಗೊಳ್ಳೋಣ. ಈಗ ಒಂದು ಸರಿ ಒಂದು ಡಿಸೈನ್ ತೊಗೊಂಡ್ರೆ ಒಂದು ಸರಿ ಒಂದು ಡಿಸೈನ್ ಇರಲ್ಲ. ಸೊ ಹಾಗಾಗಿ ಎರಡು ಒಟ್ಟಿಗೆ ತೊಗೊಳ್ಳೋಣ ಅಂಥೇಳಿ ಡಿಸೈಡ್ ಮಾಡಿ ಮಾತಾಡ್ಕೊಂಡೆಲ್ಲ ತೊಗೊಂಡ್ವಿ. ಸೊ ತುಂಬ ಚೆನ್ನಾಗಿದೆ. ಇದರಲ್ಲಿ ಏನಂದರೆ ಟೂ ಸೈಡ್ ಯೂಸ್ ಮಾಡ್ಬೋದು ನೀವು. ಇದನ್ನು ನೋಡ್ತಿದ್ದೀರಲ್ವ, ಸ್ಟೋನ್ ಇದೆ ರೆಡ್ ಕಲರು. ಸೊ ಇದನ್ನು ಉಲ್ಟಾ ಕೂಡ ರಿಟರ್ನ್ ಕೂಡ ಯೂಸ್ ಮಾಡ್ಬೋದು. ನಮಗೇನಾದರೂ ಬೋರ್ ಆಯಿತು ಒಂದೇ ಥರ ವೇರ್ ಮಾಡಿ ಮಾಡಿ ಅಂತ ಹೇಳಿದ್ರೆ ರಿಟರ್ನ್ ಕೂಡ ಯೂಸ್ ಮಾಡ್ಬೋದು. ಅದನ್ನು ತೋರಿಸ್ತೀನಿ ನೋಡಿ. ಸೊ ನೋಡಿ, ಈ ಕಡೆ ಸ್ಟೋನ್ ಇದೆ, ಸೊ ಈ ಕಡೆ ಸ್ಟೋನ್ ಇಲ್ಲ. ಸ್ಟೋನ್ ಇಲ್ಲದೇನೂ ಕೂಡ ನಾವು ಯೂಸ್ ಮಾಡಬಹುದು ಇದನ್ನು. ಸೊ ಶಾರ್ಟ್ ಮತ್ತು ಒಂದು ಸರಿ ಒಂದು ತೊಗೊಂಡಾಗ ನನಗೆ ಒಂದು ಸರಿ ಒಂದೊಂದು ಸರಿ ಸಿಕ್ಕಿರಲಿಲ್ಲ. ಸೊ ಈ ಸರಿ ಎರಡೂ ಮ್ಯಾಚ್ ಆಗೋ ಥರ ಇತ್ತು. ಸೊ ಹಾಗಾಗಿ ಬೈ ಮಾಡಿದ್ವಿ. ಸೊ ಇದು ಶಾರ್ಟ್ ನೋಡ್ತಿರ್ಬೋದು ನೀವು ಯಾವ ಥರ ಇದೆ ಡಿಸೈನ್ ಅಂತೇಳಿ. ತುಂಬ ವೆರೈಟೀಸ್ ಅಮ್ಮೋ.
ಸೊ ತುಂಬ ವೆರೈಟೀಸ್ ಕಾಸಿನ ಸರಗಳೆಲ್ಲ ಇರುತ್ತೆ, ನಮ್ಗೆ ಯಾವ ಥರ ಸಿಗುತ್ತೆ ಅನ್ನೋದ್ರ ಮೇಲೆ <laughs> ಡಿಪೆಂಡ್ ಆಗಿರುತ್ತೆ. ಸೊ ನಾನು ಮಾಡಿ ಹೇಳಿಸಿ ಏನು ಮಾಡಿಸಿದ್ದಂಥದ್ದಲ್ಲ. ಸೊ ರೆಡಿಮೇಡೇ ಇತ್ತು, ರೆಡಿಮೇಡೇ ತೊಗೊಂಡೆ. ಸೊ ಇದಕ್ಕೆ ಬ್ಯಾಂಗಲ್ಸು ಕೂಡ ನನ್ನ ಹತ್ರ ಮುಂಚೆನೇ ಇದೆ, ರೆಡ್ ಬೀಡ್ಸ್ ಇರೋವಂಥದ್ದು, ಬೇರೆದಕ್ಕೆ ಮ್ಯಾಚ್ ಮಾಡಿದ್ದಂಥದ್ದು. ಸೊ ಅದನ್ನು ನಾನು ಶೀಘ್ರದಲ್ಲಿ ಫುಲ್ ಸೆಟ್ನ ನಿಮಗೆ ತೋರಿಸ್ತೀನಿ. ಸೊ ಇಯರಿಂಗ್ಸ್ ಒಂದು ಕಾಸಿನ ಥರನೇ ತೊಗೊಳ್ಳೋಣ ಅಂತ ಯೋಚನೆ ಮಾಡಿ ರೆಡ್ ಕಲರ್ದು ಸ್ವಲ್ಪ ದಿನ ನಮ್ಮ ಮನೆಯವ್ರಿಗೂ ಉಸಿರಾಡೋಕೆ ಬಿಡೋಣ ಅಂತ ಹೇಳ್ಬಿಟ್ಟು ನಾನು ಇದು ತೊಗೊಂಡಿದ್ದೀನಿ ಅಷ್ಟೇ. ಜೊತೆಗೆ ಅದು ಅಂದ್ಬಿಟ್ರೆ ಸ್ವಲ್ಪ ಆಮೇಲೆ ಅವ್ರಿಗೂ ಪಾಪ ಇದಾಗ್ಬಿಡುತ್ತಲ್ವ, ಸೊ ಹಾಗಾಗಿ ಸೊ ಈ ಟೂ ಸೈಡ್ ವೇರ್ ಮಾಡ್ಬೋದು ನಾವು ಇದನ್ನು. ನನಗೆ ಪ್ಲೇನ್ಗಿನ್ನ ಇದೇ ಇಷ್ಟ ಆಗುತ್ತೆ, ಯಾಕೆಂದರೆ ಆ ಸ್ಟೋನ್ ಇರೋದ್ರಿಂದ. ಸೊ ಎರಡು ಸೈಡು ಬೋರ್ ಆದಾಗ ಎರಡು ಸೈಡು ಯೂಸ್ ಮಾಡ್ಬೋದು. ಸೊ ಇದು ಕೇಳೋದಾದರೆ ಇದು ಹಂಡ್ರೆಡ್ ಆ್ಯಂಡ್ ಟೆನ್ ಗ್ರಾಮ್ ಇದೆ. ಸೊ ಈಗಿನ ಪ್ರೈಸಲ್ಲಿ ಎಷ್ಟಾಗುತ್ತೆ ಅನ್ನೋದನ್ನು ನೀವೇ ಕೌಂಟ್ ಮಾಡಿ. ಸೊ ನಾವು ಯಾವಾಗಲೂ ಭೀಮಾ ಜ್ಯುವೆಲ್ಸಲ್ಲೇ ತೊಗೊಂಬರೋದು, ಭೀಮಲ್ಲೇ ನಾವು ತೊಗೊಂಡಿದ್ದು. Because ಒಂದೊಂದು ಸರಿ ಜಾಯ್ಲುಕಾಸ್ ತೊಗೋತೀವಿ, ಒಂದೊಂದು ಸರಿ ಭೀಮಲ್ಲಿ ತೊಗೋತೀವಿ. ಸೊ ಎರಡರಲ್ಲೂ ಈ ಸರಿ ಡಿಸೈಡ್ ಮಾಡ್ಕೊಂಡು ಹೋಗ್ಬಿಟ್ಟಿದೆ. ಕಾಸಿಂದು ಹಳೇ ಕಾಲದ್ದು ಏನೋ ಒಂಥರ ಇಷ್ಟ ಆಗುತ್ತಲ್ವ, ಈಗಿನ ಟ್ರೆಡಿಷ್ನಲ್ಲು ಅದೇನೇ, ಓಲ್ಡ್ is gold ಅಂತಾರಲ್ವ, ಹಾಗೆ ಹಳೆ ಥರದ ಇಷ್ಟಪಟ್ಟು ನಾನು ತೊಗೊಂಡಿದ್ದೆ. ನಮ್ಮ ಮನೆಯವ್ರು ಅಂತ ಇದ್ರು ಕಾಸಿನ ಸರ ಯಾಕೆ ನಿನಗೆ ಅಂತೇಳಿ. ಅದು ಅಲ್ಲದೆ ಇಷ್ಟೊಂದು ಮನಿ ವೇಸ್ಟ್, ಅಂದರೆ ವೇಸ್ಟ್ ಅಲ್ಲ, ಮನಿನ ತೊಗೊಂಡು ಇಷ್ಟೊಂದು ತೊಗೊತಾ ಇರೋದಿದೆ ಫಸ್ಟ್ ಅಲ್ವಾ. ಇಷ್ಟು ಅಂದರೆ ಜ್ಯುವೆಲ್ಸ್ ತೊಗೊಂಡಿದ್ದೀನಿ at a time one ten gram ಇದೆ ಫಸ್ಟ್ ಟೈಮ್ ತೊಗೊಂಡಿದ್ದು. ಸೊ ಹಾಗಾಗಿ ಅವರು ಯಾಕೆ ಈ ಥರ ಡಿಸೈಡ್ ಮಾಡಿಬಿಟ್ಟಿದ್ದೀರಾ ಅಂತಿದ್ರು. ಸೊ ಇದಕ್ಕೆ ನಾವು ಹೇಗೆಲ್ಲ ಮಾಡ್ತೀವಿ ಅನ್ನೋದನ್ನು ನಾನು ಅಂದರೆ ಮನಿನ ಸೇವ್ ಮಾಡಿ ಮಾಡ್ತೀವಿ ಅನ್ನೋದನ್ನು ಶೇರ್ ಮಾಡ್ತೀನಿ ರೀ.
ಸೊ ವೇರ್ ಮಾಡಿದಾಗ ಈ ಥರ ಕಾಣಿಸುತ್ತೆ, ಸ್ಯಾರಿಗೆ ತುಂಬಾ ಚೆನ್ನಾಗಿ ಕಾಣುತ್ತೆ ಅಂತ ಹೇಳ್ಬೋದು. ಸೊ ಇದನ್ನು ನಾನು ಇನ್ನೂ ಎಕ್ಸ್ಟೆಂಡ್ ಮಾಡ್ಬೋದು, because ಇದರಲ್ಲಿ ಥ್ರೆಡ್ ಬರುತ್ತಲ್ವ, ಈಗ ಚೈನ್ ಇದೆ ತುಂಬಾ, ಬಟ್ ಎಕ್ಸ್ಟೆಂಡ್ ಮಾಡಿದಾಗ ಏನಾಗುತ್ತೆ, ಇನ್ನೂ ಲೆಂತ್ಗೆ ಬರುತ್ತೆ. ಸೊ ಅವಾಗ ಇನ್ನೂ ಬ್ಯೂಟಿಫುಲ್ಲಾಗಿ ಕಾಣುತ್ತೆ. ಸೊ ಇಯರಿಂಗ್ಸ್ ಒಂದು ಮ್ಯಾಚ್ ಮಾಡಿದ್ರೆ ಫುಲ್ ಸೆಟ್, ಬ್ಯಾಂಗಲ್ಸ್ ಕೂಡ ಇದೆ, ಫುಲ್ ಸೆಟ್ ಆದಂಗೆ ಆಗುತ್ತೆ ಏನೋ ಒಂಥರ. ಸೊ ನಮ್ಮನೆಯವ್ರು ಕೇಳ್ತಾಯಿದ್ರು ಯಾಕೆ ನಿನಗೆ ಇಷ್ಟು ಹೋಲ್ ಟೈಪ್ದು ಇಷ್ಟ ಆಗ್ತಿದೆಯಲ್ವಾ ಅಂಥೇಳಿ. ಸೊ ಇದೆಲ್ಲ ತುಂಬ ಡೆಲಿಕೇಟ್ ಇರುತ್ತೆ, ಸೊ ತುಂಬ ಕೇರ್ಫುಲ್ಲಾಗಿ ಹ್ಯಾಂಡಲ್ ಮಾಡಬೇಕಾಗತ್ತೆ. ಸೊ ಇವಳನ್ನ ಬೇಬಿನ ಎತ್ಕೊಂಡಾಗೆಲ್ಲ ಈಗ ಬೇಡ ನೆಕ್ಸ್ಟ್ ತೊಗೊಳ್ಳೋಣ ಅಂತೆಲ್ಲ ಹೇಳಿದ್ರು. ಇಲ್ಲ ನನಗೆ ಫಿಕ್ಸ್ ಆಗಿಬಿಟ್ಟಿದ್ದೀನಿ ನಾನು, ಸೊ ಇದರಿಂದ ಚೇಂಜ್ ಆಗಲ್ಲ, ಇದು ತೊಗೊಂಬಿಡೋಣ ಅಂಥೇಳಿ ತೊಗೊಂಡ್ವಿ. ಸೊ ನಾವು ಏನು ಮಾಡ್ತೀವಿ, ಒಂದೇ ಸರಿ ನಾವು ಹೋಗಿ ಜ್ಯುವೆಲ್ ಶಾಪಲ್ಲಿ ತೊಗೊಳ್ಳಲ್ಲ. ಸೊ ನಾನು ಇಯರ್ಲಿ ಇಯರ್ಲಿ ಇಷ್ಟಿಷ್ಟು ಅಂತ ಹೇಳಿಬಿಟ್ಟು ನಾನು ಜ್ಯುವೆಲ್ ಸೊ ನಾವು ಒಂದೇ ಸರಿ ಹೋಗಿ ಕ್ಯಾಶ್ ಕೊಟ್ಟು ತೊಗೊಳ್ಳೋದಿಲ್ಲ. ಸೊ ಎಲ್ಲರಿಗೂ ಒಂದೇ ಸರಿ ಕ್ಯಾಶ್ ಅಂದರೆ ಸ್ವಲ್ಪ ಪ್ರಾಬ್ಲಮ್ ಆಗುತ್ತಲ್ವ. ಸೊ ಮಂತ್ಲಿ ಮಂತ್ಲಿ ನಾನು ಇನ್ಸ್ಟಾಲ್ಮೆಂಟ್ ಥರ ಅವ್ರಿಗೆ ಗೋಲ್ಡ್ ಶಾಪಲ್ಲೇ, ಭೀಮಾ ಶಾಪಲ್ಲಿ ಒಂದೊಂದು ಸರಿ, ಜಾಯ್ಲುಕಾಸಲ್ಲಿ ಒಂದೊಂದು ಸರಿ ಒಂದೊಂದು ಸರಿ ಕಟ್ತಾ ಇರ್ತೀನಿ. ಗೋಲ್ಡ್ ತೊಗೊಳೋದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ. ಸೊ ಮತ್ತು ಹನ್ನೊಂದು ತಿಂಗಳು ನಾವು ಕಟ್ಟಿದ್ರೆ ಇನ್ನೊಂದು ತಿಂಗಳು ಅವಾಗ ಫ್ರೀ ಕೊಡ್ತಾಯಿದ್ರು. ಇವಾಗ ಏನು ಮಾಡ್ತಿದ್ದಾರೆ ಅಂದರೆ ಮೇಕಿಂಗ್ ಚಾರ್ಜಸ್ಸು ಅಥವಾ ಈ ಥರದ್ದೆಲ್ಲ ಸ್ವಲ್ಪ ಕಡಿಮೆ ಮಾಡ್ತಾ ಇದ್ದಾರೆ. ಸೊ ಒನ್ ಮಂತ್ದು ಅವ್ರು ಫ್ರೀ ಕೊಡಲ್ಲ. ಮುಂಚೆ ಎಲ್ಲ ನಾನು ಹೆಚ್ಚು ಕಮ್ಮಿ ಒಂದು ಏಳೆಂಟು ವರ್ಷದಿಂದ ಅದೇ ಥರ ವರ್ಷಕ್ಕೆ ವರ್ಷಕ್ಕೆ ಈ ಥರ ಕಟ್ಕೊಂಬರ್ತೀನಿ. ನನಗೆ ಸೇವಿಂಗ್ಸ್ ಅಂತ ಕೊಟ್ಟಿರ್ತಾರೆ. ಸೊ ಆ ಸೇವಿಂಗ್ಸ್ನ ಸೇವ್ ಮಾಡಿ ಮಂತ್ಲಿ ಇದು ಅಂತೇಳಿ ಎಕ್ಸ್ಪೆನ್ಸಿವ್ ಅಂತ ಕೊಟ್ಟಿರ್ತಾರಲ್ವ ನಮ್ಮ ಮನೇಲಿ, ಅದನ್ನು ನಾನು ಸೇವ್ ಮಾಡಿ ಸೇವ್ ಮಾಡಿ ಒಂದೊಂದ್ಸರಿ ಅವ್ರ ಹತ್ರನೇ ಹಾಕ್ಸಿ ಎಲ್ಲ ಮಾಡಿ ನಾನು ಮಂತ್ಲಿ ಮಂತ್ಲಿ ಆ ಥರ ಕಟ್ಕೊಂಡು ಹೋಗ್ತೀನಿ.
ಕಟ್ಕೊಂಡು ಹೋಗಿದ್ರಲ್ಲಿ ನಾವು ವರ್ಷಕ್ಕೆ ಇಷ್ಟಂತ ಬಂದಿರುತ್ತಲ್ಲ ಆ ಮನಿನ ಹಾಕಿ ಮತ್ತು ಎಕ್ಸ್ಟ್ರಾ ಮನಿನೂ ಹಾಕಿ ನಾವು ಬೇಕಾಗಿದ್ದಂಥ ಗೋಲ್ಡ್ನ ತೊಗೋತೀವಿ. ಎಲ್ಲರೂ ಹೀಗೆ ಮಾಡಿ ಒಂದೇ ಸರಿ ಹೋಗಿ ತೊಗೋತೀವಿ ಅಂದರೆ ಆಗಲ್ಲ. ಇಲ್ಲ ನೀವೇ ಯಾವುದಾದ್ರು ಬ್ಯಾಂಕಲ್ಲಿ ಡೆಪಾಸಿಟ್ ಮಾಡೋದು ಅಥವಾ ಏನಾದರೂ ಮಾಡಿಕೊಂಡ್ರೆ ನಮಗೆ ಸ್ವಲ್ಪ ಏನಾದರೂ ನೋಡಿ ಇವಾಗ ಮೇಕಿಂಗ್ ಚಾರ್ಜಸ್ ಕಮ್ಮಿ ಅಥವಾ ಇಲ್ಲ ಒನ್ ಮಂತ್ ಇನ್ಸ್ಟಾಲ್ಮೆಂಟಲ್ಲಿ ಒನ್ ಮಂತ್ದು ಕಂತಲ್ಲಿ ಕೊಡ್ತಾರೆ ಅಂತ ಹೇಳಿದ್ರೆ ನಮಗೆ ನಮಗೂ ಒಂಥರ ವರ್ಕೌಟ್ ಅಲ್ವಾ. ಅವ್ರು ಏನಕ್ಕಾದರೂ ಯೂಸ್ ಮಾಡ್ಕೊಂಡಿರಲಿ, ಬಟ್ ನಮಗೆ ಒನ್ ಮಂತ್ ಫ್ರೀ ಕೊಡ್ತಾರೆ ಅಂದಾಗ ಏನೋ ಒಂಥರ ಈಗ ಟ್ವೆಂಟಿ ತೌಸಂಡ್ ಕಟ್ಟಿರ್ತೀವಿ, ಟ್ವೆಂಟಿ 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 ಒನ್ ಮಂತಲ್ಲಿ ಟ್ವೆಂಟಿ ತೌಸಂಡ್ ಬಂತಂದರೆ ನಮಗೆ ಸೇವಿಂಗ್ಸ್ ಅಲ್ವಾ. ಸೊ ಆ ಥರ ನಾವು ಸೇವಿಂಗ್ಸ್ ಮಾಡಿ ತೊಗೋತೀವಿ ಹೊರತು ಒಂದೇ ಸರಿ ಮನಿನ ಪೇ ಮಾಡಿ ತೊಗೊಳಲ್ಲ. ಸೊ ಅದೇ ಥರ ಚೀಟಿನ ಕಟ್ಟಿದ್ವಿ, ಚೀಟಿಲಿ ಸ್ವಲ್ಪ ಮನಿ ಬಂತು, ನಾವು ಸ್ವಲ್ಪ ಮನಿ ಹಾಕಿದ್ವಿ. ಸೊ ಎಷ್ಟಾಯಿತು ಅನ್ನೋದನ್ನು ನೀವೇ ಕ್ಯಾಲ್ಕುಲೇಟ್ ಮಾಡಿ ನನಗೆ ಕಮೆಂಟ್ ಮಾಡಿ ನೋಡೋಣ ಎಷ್ಟಾಗಿರುತ್ತೆ, ಯಾರು ಕರೆಕ್ಟಾಗಿ ಹೇಳ್ತಾರೆ ಅಂತ ಅನ್ನೋದನ್ನು ನೋಡ್ತೀನಿ. ಸೊ ಇದಾಗಿತ್ತು ಲಕ್ಷ್ಮಿ ಹಬ್ಬಕ್ಕೆ ನನಗೆ ಕೊಡಿಸ್ತಕ್ಕಂಥ ಕೊಡಿಸಿದ್ದಂಥ ಗಿಫ್ಟು. ಆ್ಯಕ್ಚುಲಿ ನನ್ನ ಬರ್ಡೇ ಆ್ಯಂಡ್ ಲಕ್ಷ್ಮಿ ಹಬ್ಬ ಎರಡೂ ಒಟ್ಟಿಗೆ ಬಂದಿತ್ತು. ಅದು ಎಷ್ಟು ಎಕ್ಸ್ಪೆನ್ಸಿವ್, ಎಷ್ಟು ಗ್ರಾಮಿಗೆ ತಗೊಳ್ಳೋದಕ್ಕೆ ಏನು ರೀಸನ್ ಅಂದರೆ, ಸೊ ನಮ್ಮನೆಯವರು ಇಲ್ಲಿ ಇರಲಿಲ್ಲ ಅಲ್ವಾ, ಸೊ ಔಟ್ ಆಫ್ ಕಂಟ್ರೀಲಿ ಇದ್ರಲ್ವ, ವ್ಯಾಲೆಂಟೈನ್ಸ್ ಡೇ ಗಿಫ್ಟ್ ಕೊಡಿಸಿರ್ಲಿಲ್ಲ ಆ್ಯಂಡ್ ವೆಡ್ಡಿಂಗ್ ಡೇ ಗಿಫ್ಟ್ ಕೊಡಿಸಿರ್ಲಿಲ್ಲ, ಸೊ ಆ್ಯಂಡ್ ಬರ್ಡೇ ಗಿಫ್ಟ್ ಕೂಡ ಕೊಡಿಸಿರ್ಲಿಲ್ಲ. ಇದನ್ನ ಮೂರನ್ನು ಸೇರಿಸಿ ನಾನು ಒಂದೇ ಸರಿ ಒಂದು ಗಿಫ್ಟ್ ತೊಗೊಂಡೆ. ಅಮ್ಮೋ, ಇನ್ನೊಂದು five minutes please, five minutes. ಹಾಂ ಹಾಂ thank you. ಹಾಂ ನೋಡಿ, ಅವಳನ್ನ ಇಟ್ಕೊಂಡು ಈ ಥರ ಎಲ್ಲ ಮಾಡ್ಬೇಕಂದ್ರೆ ತುಂಬ ಕಷ್ಟ ಆಗುತ್ತೆ ವೀಡಿಯೋಗಳನ್ನ. ಅದಕ್ಕೆ ನೈಟಲ್ಲಿ ವಾಯ್ಸ್ ಓವರ್ ಕೊಡೋದಕ್ಕೆ ಸ್ಟಾರ್ಟ್ ಮಾಡ್ತೀನಿ. ಒಂದೊಂದು ಸರಿ ಚೆನ್ನಾಗಿ ಬರುತ್ತೆ, ಒಂದೊಂದು ಸರಿ ಬರಲ್ಲ. ಅವಳಿದ್ದಾಗ ಹಿಂಗೆ ಏನಾದರೂ ಕಿತಾಪತಿ ಮಾಡ್ತಿರ್ತಾಳೆ. ಹಿಂಗೆ ಮಾಡು ಪಪ್ಪಿ, ಹಿಂಗೆ ನೋಡು, ಸೌಂಡು ಹೂ ಚೆನ್ನಾಗಿದೆ. ಸೊ ಅದೆಲ್ಲ ಮೂರು ಗಿಫ್ಟನ್ನು ಸೇರಿಸಿ ನಾನು ಒಂದೇ ಸರಿ ಟ್ಯಾಕ್ಸ್ ಹಾಕಿದೆ ಅಷ್ಟೇ ನಮ್ಮ ಮನೆಯವ್ರಿಗೆ. ಇಲ್ಲಾಂದರೆ ಒಂದೊಂದೇ ಸರಿಗೆ ಒಂದೊಂದು ಸರಿಗೂ ಒಂದೊಂದು ಗಿಫ್ಟ್ ಅಂತ ನಾನು ಇದು ಮಾಡಲ್ಲ. ಇಯರ್ಲಿ ಒನ್ಸ್ ಈ ಥರ ಏನಾದರೂ ಕಾಸ್ಟ್ಲಿದು ಜಾಸ್ತಿದು ತೊಗೋತೀನಿ. ಇಲ್ಲ ಅಂದರೆ ಚಿಕ್ಕ ಪುಟ್ಟದ್ದು ಏನಾದ್ರು ನೆಸೆಸರಿ ಇತ್ತು ಅನ್ನೋದು ಐಟಮ್ಸ್ನ ಆ ಥರ ವ್ಯಾಲೆಂಟೈನ್ಸ್ ಡೇಗೆ ಫಸ್ಟ್ ನಾವು ಇದು ಮಾಡ್ಕೊಂಡಿದ್ದು ವ್ಯಾಲೆಂಟೈನ್ಸ್ ಡೇಗೆ ರಿಂಗ್ ಎವ್ರಿ ಟೈಮ್ ರಿಂಗ್ ಕೊಡಬೇಕು ಅಂತೇಳಿ. ಇದೇ ಟೈಮ್ ಮಿಸ್ ಆಗಿರೋದು. ಪಪ್ಪು ಪಪ್ಪು ಹಾಂ ಇದೇ ಟೈಮ್ ಮಿಸ್ ಆಗಿದ್ದು. ಎಷ್ಟೊಂದು ರಿಂಗ್ಸ್ ಇದೆ ನನ್ನ ಹತ್ರ, ಚಿಕ್ಕದು ದೊಡ್ಡದು ಆ ಥರದ್ದೆಲ್ಲ. ಸೊ ಇನ್ನು ಬರ್ಡೇ ಮತ್ತು ವ್ಯಾಲೆಂಟೈನ್ಸ್ ಡೇ ಎರಡೆರಡು ಮಂತಲ್ಲಿ ಗ್ಯಾಪ್ ಬರುತ್ತಲ್ವ, ಆಗಸ್ಟ್ ಮತ್ತು ಮೇ ಆ ಥರ, ಆವಾಗ ತೊಗೋತೀನಿ. ಸೊ ಈ ಸರಿ birthday, Valentine's day and wedding ಡೇಗೆಲ್ಲ ಒಂದೇ ಗಿಫ್ಟ್. ಇನ್ನು ಹೇಳ್ದಂಗೆ ಬರ್ಡೇಗೆ ಏನೇನು ಗಿಫ್ಟ್ಸ್ ಬಂದಿದೆ ಅಂತೇಳಿ, ನಾನೇನು ಚಿಕ್ಕ ಮಗು ಅಲ್ಲ ಆ್ಯಂಡ್ ದೊಡ್ಡದಾಗಿ ಏನು ಬರ್ಡೇ ಸೆಲೆಬ್ರೇಟ್ ಮಾಡ್ಕೊಂಡಿಲ್ಲ, ನಾರ್ಮಲಾಗಿ ಬರ್ಡೇ ಸೆಲೆಬ್ರೇಟ್ ಮಾಡ್ಕೊಂಡಿದ್ದೀನಿ. ಅದು ನಾನು ಸೆಲೆಬ್ರೇಟ್ ಮಾಡ್ತಿರೋದು ನಮ್ಮ ಮನೆಯವರಿಂದ. ನಮ್ಮ ಮಕ್ಕಳಿಗೆ ತುಂಬ ಇಷ್ಟ. ಬೀಳ್ಸತ್ಲಾಗ ಎಲ್ಲನೂ ಹೊಡೆದಾಕ್ಬಿಡತ್ಲಾಗಿ, ಏನು ಬಿಡಬೇಡ ಚಿನಿ, ಎಲ್ಲ ಹೊಡೆದಾಕು, ಏನು ಬಿಡಲ್ಲ ಅವಳು. ಕೊಡ್ತೀನಿ ಇರು, ಕೊಡ್ತೀನಿ. ಇದೇನು ಮಾಡ್ತಿದ್ದೀನ ಪ್ಲೀಸ್ ಬಪ್ಪಿ, ಏನಾದರೂ ಕೊಟ್ಟು ಎಂಗೇಜ್ ಮಾಡ್ತಿರ್ಬೇಕಿಲ್ಲ ಅಂದರೆ ಹಿಂಗೆ ಕುಸು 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 ಅಂತಿರುತ್ತಲ್ಲ ಬಬ್ಬಿ, ಅಲ್ಲ ಬಂಗಾರಿ.
ಸೊ ನನ್ನ ತಂಗಿ ಬಂದು ಕಾಲ್ಗೆಜ್ಜೆ ಗಿಫ್ಟ್ ಕೊಟ್ಟಿದ್ದಾಳೆ. ಸೊ ನನ್ನ ಹತ್ರ ಇರೋದೆಲ್ಲ ದೊಡ್ಡ ದೊಡ್ಡ ಕಾಲ್ಗೆಜ್ಜೆ. ಸದ್ಯದರಲ್ಲಿ ಅದನ್ನು ಶೇರ್ ಮಾಡ್ಕೋತೀನಿ. ಯಾರಾದರೂ ಕಮೆಂಟ್ ಮಾಡಿದ್ರೆ. ಸೊ ಒಂದು ನಾಲ್ಕೈದಿದೆ. ನೋ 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 ಶೇರ್ ಮಾಡಲ್ಲ. ಓಕೆ, ಹಾಂ ಗುಡ್ಡಿ. ಸೊ ನನ್ನ ತಂಗಿ ಬಂದು ಕಾಲ್ ಚೈನ್ ಗಿಫ್ಟ್ ಕೊಟ್ಟಿದ್ದಾಳೆ. ಸೊ ಅವಳ ಬರ್ಡೇಗೂ ನಾನು ಕೊಟ್ಟಿದ್ದೆ. ಅವಳ ಬರ್ಡೇದೆಲ್ಲ ವ್ಲಾಗ್ ಇನ್ನೂ ಹಿಂದೆ ಇದೆ. ಅದನ್ನೆಲ್ಲ ವ್ಲಾಗ್ ಯಾವಾಗ ಹಾಕ್ತೀನಿ ಅನ್ನೋದೇ ನನಗೆ ಗೊತ್ತಿಲ್ಲ. ಹೇಳ್ಬೇಕಂದ್ರೆ ಈ ನಿನ್ನೆ ಮೊನ್ನೆ ನೋಡಿದಂಥ ನೋ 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 ಪ್ಲೀಸ್. ಆ ಟೈಮಿಗೆ ಮಾಡ್ಕೊಂಡು ಹೋಗ್ಬೇಕು ಅಂತಿಲ್ಲ, ಆ ಟೈಮಿಗೆ ಮಾಡ್ಕೊಂಡು ಹೋಗ್ತಿದ್ದೀನಿ. ನಮ್ದು ಇನ್ನೂ ಎಷ್ಟೊಂದು ವ್ಲಾಗ್ ಬಾಕಿ ಇದೆ. ಸೊ ಕಾಲ್ ಚೈನ್ ಗಿಫ್ಟ್ ಕೊಟ್ಟಿದ್ದಾಳೆ. ಸೊ ಸಿಂಪಲ್ಲಾಗಿ ಎಲಿಗೆಂಟಾಗಿದೆ. ನನಗೆ ದೊಡ್ಡದಕ್ಕಿಂತ ಚಿಕ್ಕದೇ ಬೆಟರ್, because ದೊಡ್ಡದನ್ನೇ ಯಾವುದಾದ್ರೂ ಹಬ್ಬದ ಟೈಮಲ್ಲಿ ಹಾಕ್ಬೋದು, ಆ ಥರ ಇರುತ್ತೆ. ಚಿಕ್ಕದಾದರೆ ಡೈಲಿ ವೇರ್ ಮಾಡ್ಬೋದು. ಸೊ ಅದಾದಮೇಲೆ ಒಂದು ಫ್ರೇಮ್ ಬಂದಿದೆ, ಸೆವೆನ್ ಅವರ್ಸ್ ಇರೋವಂಥ ಫ್ರೇಮು. ಸೊ ಒಬ್ಬೊಬ್ಬರು ಒಳ್ಳೇದಂತಾರೆ, ಒಬ್ಬೊಬ್ಬರು ಇಡಬಾರ್ದು ಅಂತ ಹೇಳ್ತಾರೆ. ಸೊ I am confused. ನಮ್ಮ ಮನೆಯವರು ಅದೇ ಇಡಬಾರ್ದು ಅಂತ ಹೇಳ್ತಿದ್ದಾರೆ. ಸೊ ಗಿಫ್ಟ್ ಕೊಟ್ಟಾಗ ತೊಗೊಂಬರ್ಬೇಕು, ಯಾರೇ ಆಗಲಿ, ಚಿಕ್ಕದಾಗಲಿ ದೊಡ್ಡದಾಗಲಿ, ಅವ್ರಿಗೆ ನಾವು ಯೂಸ್ ಮಾಡಲ್ಲ ಅಂತ ಹೇಳಬಾರ್ದು, ತೊಗೊಂಬರ್ಬೇಕು. ಸೊ ಇದು ನನಗೆ ಗಿಫ್ಟ್ ಬಂದಂಥದ್ದು. ಸೊ ಅಮ್ಮಪ್ಪ, ಆಮೇಲೆ ಇದು ಒಂದು ಬ್ಯಾಗ್ ಬಂದಿದೆ. ಸೊ ಸೈಡ್ ಬ್ಯಾಗು ಚೆನ್ನಾಗಿದೆ, ಒಂಥರ ತುಂಬ ಸ್ಪೇಷಿಯಸ್ ಇದೆ. ಜಿಪ್ಗಳಾಗಿರ್ಬೋದು ಈ ಥರದ್ದೆಲ್ಲ. ಅಮ್ಮ ಪ್ಲೀಸ್ ಒಂದು ಫೈವ್ ಮಿನಿಟ್ ಬಂಗಾರಿ ಪ್ಲೀಸ್. ನನ್ನ ಮುದ್ದು ಚಿನ್ನ ಅಲ್ಲ ನೀನು? ಮುದ್ದು ಅಲ್ವಾ? ಹಾಂ, ಮುದ್ದು ಮುದ್ದು ಮುದ್ದು. ಅವಳನ್ನ ಟೂರ್ ಕರ್ಕೊಂಡು ಹೋಗ್ತೀನಿ. ಟಾಟಾ ಹೋಗೋಣ, ಪಪ್ಪ ಬರುತ್ತೆ ಇವಾಗ, ಆಯಿತಾ? ಹಾಂ, ಡ್ರಮ್ ಅಂತ ಬೈಕಲ್ಲಿ ಹೋಗೋಣ. ಹ್ಞೂ ಹಾಂ, ಇದೊಂದು ಬ್ಯಾಗ್ ಬಂದಿದೆ. ಇನ್ನು ಒಂದು ಡ್ರೆಸ್ ಬಂದಿದೆ, ಡ್ರೆಸ್ನ ಶೇರ್ ಮಾಡಿದೆ. ಚೆನ್ನಾಗಿದೆ ಬ್ಯಾಗು ಕೂಡ, ಕಾಲ್ಚೆನೂ ಕೂಡ ಚೆನ್ನಾಗಿದೆ. Thank you so much ಯಾರೆಲ್ಲ ನನಗೆ ಗಿಫ್ಟ್ ಕೊಟ್ಟರೆ ಅದಕ್ಕೆ. And blessing is a very important gift ಅಂತ ಹೇಳ್ಬೋದು. ಯಾರು ಮನಸ್ಸಿಂದ ಆರೈಸಿರ್ತಾರೆ ನಮಗೆ ಬರ್ಡೇಗೆ, ತುಂಬ ಖುಷಿ ಆಗುತ್ತೆ. <laughs> ಇವ್ರದೊಂದು ಬ್ಯಾಕ್ ಬ್ಯಾಕ್ಗ್ರೌಂಡ್ ಪ್ಲೇ ಮ್ಯೂಸಿಕ್ ಥರ. ಬೇಕಾ ಚಿನ್ನಿ ನಿನಗೆ? ಬೇಕಾ ಇದು? ಬೇಕಾ ಪಪ್ಪಿ? ನೋಡಿ ಹೆಂಗೆ ಕೂರಿಸ್ಬಿಟ್ಟಿದ್ದೀನಿ ಅವಳನ್ನ. ಸೊ ಆ ಗಾಡಿಯಲ್ಲಿ ಹಾಕ್ಬಿಟ್ಟು ಕೂರಿಸಿದ್ದೀನಲ್ವಾ, ಅದಕ್ಕೆ ಅವಳು ಇದರಿಂದ ಎತ್ತು ಇದರಿಂದ ಎತ್ತು ಅಂತ ಹೇಳ್ತಾ ಇರೋದು. ಹಾಂ ಹಾಂ, ನೀನು ಮಾತಾಡಬೇಕಾ? ನೀನು ಮಾತಾಡಬೇಕಾ? ನೀನು ಮಾತಾಡ್ಬೇಕಾ ನನ್ನ ಜೊತೆ? ನೀನು ಮಾತಾಡ್ಬೇಕಾ? ಹಾಂ ಬಾ ಮಾತಾಡೋಣ ಬಾ. ಮಾತಾಡು, ಏನು ಮಾತಾಡ್ತೀಯಾ? ಮಾತಾಡಿ ಇವಾಗ. ಕೇಳಿಸ್ತಿದ್ದಲ್ವಾ? ಹಾಂ ಮಾತಾಡು. ಏನು ಇಲ್ಲಿ ನೋಡು, ಇಲ್ಲಿ ನೋಡು, ಇಲ್ಲಿ ನೋಡಿ ಇವಾಗ, ಇಲ್ಲಿ ಇಲ್ಲಿ ಹಾಯ್ ಹೇಳು. ಹಾಯ್ ಫ್ರೆಂಡ್ಸ್, ಹಾಯ್ ಬಾಯ್ ಹೇಳ್ತಿದ್ದಾಳೆ ಅವಳು. ಹಾಯ್ ಹೇಳಿ ಅಂದರೆ ಅಲ್ಲಿ ನೋಡು, ಅಲ್ಲಿ ನೋಡಿ ಚಿನ್ನಿ, ಹಾಯ್ ಹೇಳು ಚಿನ್ನಿ. ಅಲ್ಲಿ ಅಲ್ಲಿ ಇಲ್ಲಿ ನೋಡು, ಹಾಯ್. ಪ್ಲೇನ್ ಕಿಸ್ ಕೊಡು ಒಂದೆಲ್ಲರಿಗೂ. ನೋಡು, ಪ್ಲೇನ್ ಕಿಸ್ ಕೊಡು. ಹಾಂ ಗುಡ್ ಗರ್ಲ್. ಹಾಂ ಕೊಡಲ್ವಾ? ಬಾಯ್ ಮಾಡ್ತಿದ್ಯಾ? ಯಾಕೆ ಬಾಯ್ ಮಾಡ್ತಿದ್ಯಾ ಇವಾಗಲೇ? ಬೇಡವಾ? ಹ್ಞೂ ಸರಿ ಕೂಚು ಇಲ್ಲಿ, ಇಲ್ಲೇ ಕೂಚು. ಇಲ್ಲಿ ಕೂತ್ಕೊಂಡ್ರೆ ನೋಡಿ ಎಲ್ಲರೂ ಕೆಳಗೆ ಬಿದ್ದೋಗ್ಬಿಡ್ತಾಳೆ ಅಂತೇಳಿ ಕೂರಿಸ್ತಿರ್ಲಿಲ್ಲ. ನೋಡಿ ಡೈನಿಂಗ್ ಟೇಬಲ್ ಆಚೆಲಿ ಇಟ್ಟಿರೋ ಉಪಯೋಗ ಏನಂದರೆ ಇದ್ರೊಳಗೆ ಕುತ್ಕೊಂಡು ಆಟ ಆಡ್ತಾ ಇರ್ತಾಳೆ. ಒಂದೊಂದು ಸತಿ ಎಲ್ಲೋಗಿದ್ದಾಳೆ ಅಂತ ಬಂದು ನೋಡಿದ್ರೆ ಇದ್ರೊಳಗೆ ಇರ್ತಾಳೆ. ಬ್ಯಾ ಗೋ ಬ್ಯಾಕ್ ಸೈಡ್ ಬಂಗಾರಿ, ಗೋ ಅಲ್ಲೋಗು, ಅಲ್ಲೋಗು ಚಿನ್ನಿ, ಹಿಂದೆ ಹೋಗು, ಹಿಂದೆ ಹೋಗು, ಇನ್ನೂ ಹಿಂದೆ ಹೋಗು, ಹಿಂದೆ ಹೋಗಲ್ಲ ಆಟಾಡ ಅಲ್ಲಿ, ಹಿಂದೆ ಹೋಗು ಬೇಗ.
ಆಹಾ, ಚೆನ್ನಾಗಿದೆಯಾ ಆಟ? ಇಲ್ಲೇ ಎಲ್ಲನೂ ಗುಡ್ಡೆ ಹಾಕ್ಬಿಟ್ರೆ ಕೆಳಗಡೆ ಒಂದು ಮ್ಯಾಟ್ ಹಾಕಿ ಇಲ್ಲೇ ಇರ್ತಾಳೆ ಅಂತ ಅಂದ್ಕೊಂಡಿದ್ದೀರಾ? ನೋ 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 ನೋ, ಮೇಲೆ ಹೇಳ್ಬೇಡ ಬಂಗಾರಿ, ಅಲ್ಲಿ ತಲೆ ಹೊಡ್ಕೊಳ್ಳುತ್ತೆ. ನೋ ನೋ, ಏನು ಮಾಡಬೇಡ ಅಂತೀನಿ, ಅದನ್ನೇ ಮಾಡೋದದು. ಕಳ್ಳಿ ಪುಟ್ಟಿ ಇದು, ಕಳ್ಳಿ ಪುಟ್ಟಿ. ಚೆನ್ನಾಗಿದೆ ಬಂಗಾರಿ? ಬಾಕ್ಸ್ ಚೆನ್ನಾಗಿದೆಯಾ ಆಟಾಡೋಕ್ಕೆ? ಮಮ್ಮಿ ಇಲ್ಲ, ಎಷ್ಟು ಸರಿ ಮಮ್ಮ ಮಾಡೋದು, ಬರೀ ಮಮ್ಮದೇ ಇವಳಿಗೆ ಚಿಂತೆ. ನಿಂದು ಅದು ನಿಂದು ಯಾರು ಮುಟ್ಬಾರ್ದಾ? ನೀನು ಪಂಪ್ ಮಾಡು, ಪಂಪ್ ಪಂಪ್ ಮಾಡು, ಸೌಂಡ್ ಬರುತ್ತೆ, ಪಂಪ್ ಪಂಪ್ ಮಾಡು, ಪ್ರೆಸ್ ಮಾಡು. ಪಪ್ಪ ಅಲ್ಲ ಕಣೆ, ಏ ಪ್ರೆಸ್ ಮಾಡು, ಹಿಂಗೆ ಪುಯ್ ಪುಯ್ ಮಾಡು, ಪುಯ್ ಪುಯ್ ಮಾಡು ಗಿಳಿನ. ಅಯ್ಯೋ ಎಷ್ಟ ಬಿಟ್ಲದ್ನ, ಹಿಂಗೆ ಕಣಪ್ಪೋ, ಹಿಂಗೆ ಮಾಡು ಮಾಡು ಮಾಡು, ಹಾಂ ಪ್ರೆಸ್ ಮಾಡು. ಅಯ್ಯೋ ಅಲ್ಲ, ಹಂಗಲ್ಲ ಹಂಗಲ್ಲ ಹಂಗಲ್ಲ, ಪ್ರೆಸ್ ಮಾಡಬೇಕು ನೋಡು.
ಮತ್ತು ಬರ್ಡೇಗೆ ಅಂತೇಳಿ ಇದೊಂದು chicken curry kurta dress set ಅಂತ ಹೇಳ್ತಾರೆ, ರೆಡ್ ಕಲರ್ನ ತೊಗೊಂಬಂದು ಕೊಟ್ಟಿದ್ದಾರೆ. ಸೊ ಅದು ಕೂಡ ತುಂಬ ಚೆನ್ನಾಗಿದೆ. ಪ್ಲಾಜೋ ಥರ ಪ್ಯಾಂಟ್ ಬಂದಿದೆ ಆ್ಯಂಡ್ ಅದಕ್ಕೆ ವೈಟ್ ಕಾಂಬಿನೇಷನ್ ದುಪ್ಪಟ್ಟ ಬಂದಿದೆ, ತುಂಬ ಚೆನ್ನಾಗಿದೆ. ವೇರ್ ಮಾಡಿದಾಗ ಕೂಡ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಸೊ ಇವಾಗ ವೇರ್ ಮಾಡಿಲ್ಲ, ಹೊಸದಲ್ವ, ಏನಕ್ಕಾದರೂ ಸ್ಪೆಷಲ್ ಇದ್ದಕ್ಕೆ ಹಾಕೋಣ ಅಂತೇಳಿ. ಸೊ ಈ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ನಾನು ನಿಮಗೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಹೇಗಿತ್ತು ಚೈನ್ ಅನ್ನೋದನ್ನು ತಿಳಿಸಿ. Thanks for watching my videos. Love you all. Bye, take care.